ಮಾಡಬಾರ್ದು ಮಾಡಿದರೆ ಆಗಬಾರದ್ದಾಗತ್ತೆ, ಗಾದೆನೇ ಇದೆ. ಆದರೆ ಅಲ್ಯಾರೋ ಒಬ್ಬ ಗಣ್ಯ ವ್ಯಕ್ತಿ ಮಾಡಬಾರದನ್ನೆಲ್ಲ ಮಾಡ್ಕೊಂಬಂದು ನನಗೆ ದೇವರಿದ್ದಾನೆ ಕಾಪಾಡ್ತಾನೆ. ದೇವರು ಕೂಡ ಎಲ್ಲಿವರೆಗೂ ಕಾಪಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ನಾವು ಕತೆ ಕೇಳಿದ್ವಿ, ಪಾಪದ ಕೊಡ ತುಂಬಬೇಕು ಅಂತ ಹೇಳಿ. ಎಷ್ಟೋ ಜನ ಮಾತಾಡ್ತಾರೆ, ಸರ್ ಅವನೇನೆಲ್ಲ ಅನ್ಯಾಯದ ಮಾರ್ಗಗಳಲ್ಲಿ ನಡೀತಾ ಇದ್ದಾನೆ, ವಿಕೃತವಾಗಿ ವರ್ತಿಸ್ತಾ ಇದ್ದಾನೆ, ಆದರೆ ಅವನಿಗೇನೂ ಆಗಲ್ಲ, ಕಟಕನಿಗೆ ಏನೂ ಆಗಲ್ಲ, ನಾವು ಸತ್ಯ ಧರ್ಮದಲ್ಲಿ ನಡೀತಾ ಇದ್ದೀವಿ, ನ್ಯಾಯಯುತವಾಗಿ ನಡೀತಾ ಇದ್ದೀವಿ, ನಮಗೇನು ಇನ್ನೂ ತೊಂದರೆ ಅಂತ ಹೇಳ್ತಾರೆ ಹಿರಿಯರು. ಮಾವಿನ ಮರಕ್ಕೆ ಹಣ್ಣುಗಳಿದ್ರೆ ಕಲ್ಲು ಜಾಸ್ತಿ ಬೀಳುತ್ತೆ. ಹಣ್ಣಿರೋದ್ರಿಂದ ತಾನೇ ನಾವು ಕಲ್ಲು ಹೊಡೆಯೋದು. ಹಾಗೆ ದುಡಿಯೋರ ಎತ್ತಿಗೆ ತಾನೇ ಹೆಚ್ಚು ಹೊಡೆಯೋದು, ನಡೆಯುವವನ ತಾನೇ ಅಲ್ಲಿ ಎಡವೋದು. ಇವೆಲ್ಲವೂ ಗಾದೆಗಳಿದೆ. ಹಾಗೆ ತಪ್ಪು ಮಾಡಿದವನು ಕೂಡ ಶಿಕ್ಷೆ ಪಡಿಲೇಬೇಕಾಗತ್ತೆ ಒಂದಲ್ಲ ಒಂದು ದಿನ. ಏನು ಬೇಕಾದ್ರೂ ನಡೆಯುತ್ತೆ, ನನಗೆ ಜನಬಲ ಇದೆ, ಹಣ ಬಲ ಇದೆ ಅಂತಂದರೆ, ದೈವ ಬಲ ಇದೆ ಅಂದರೆ ಅದಕ್ಕೊಂದು ಕೊಡ ತುಂಬಬೇಕಾಗತ್ತೆ. ನೋಡಿ ಇಲ್ಲಿ ಇದ್ರ ತುಂಬ ನೀರು ಹಾಕ್ತಾ ಹೋಗ್ತೀವಿ, ಚೆಲ್ಲಲ್ಲ. ಇದು ತುಂಬ ಒಂದೇ ಒಂದು ಹನಿ ಹಾಕಿದರೆ ಸಾಕು, ಒಂದು ಹನಿ ಹಾಕಿದರೆ ಸಾಕು, ನೀರು ಚೆಲ್ಲುತ್ತೆ. ಹಾಗೆ ಈ ಪಾಪದ ಕೊಡ ಅಂತ ಏನು ಹೇಳ್ತೀವಿ, ಪಾಪಕರ್ಮ ನಾವೇನು ಮಾಡ್ತೀವಿ ಅದು ಸ್ವಲ್ಪ ಹೆಚ್ಚಾಗಬೇಕು. ಗಾದೆ ಇದೆ ಅಥವಾ ದಂತಕಥೆ ಅಂತ ಹೇಳಿ ಕರಿಬೋದು. ರಾವಣ ಏನು ಮಾಡ್ತಾನೆ ಅಂದರೆ, ಶನಿದೇವನನ್ನೇ ಮಕ್ಕಳೇ ಮಲಗಿಸ್ಕೊಂಡು ಅವನ ಎದೆ ಅಂದರೆ ಬೆನ್ನಿನ ಮೇಲೆ ಕಾಲು ಹಾಕೊಂಡು ಕೂತಿರ್ತಾನೆ. ಎಲ್ಲರಿಗೂ ಆಶ್ಚರ್ಯ. ಹಾಗೆ ಎಲ್ಲ ಕೇಳ್ತಾರೆ, ಏನೆಲ್ಲ ತಪ್ಪು ಮಾಡಿದ್ರು ಇವನಿಗೇನು ಶಿಕ್ಷೆ ಆಗ್ತಾ ಇಲ್ಲ, ದೇವರನ್ನೇ ಮಕ್ಕಳೇ ಮಲಗಿಸ್ಕೊಂಡಿರ್ತಾನೆ. ನಾರದ ಬಂದು ನೋಡ್ತಾನೆ, ಎಂಥ ವಿಚಿತ್ರಪ್ಪ ಅಂತ. ಕೊನೆಗೆ ಇಲ್ಲಿ ಏನಾರ ಒಂದು ರೀತಿಯಲ್ಲಿ ಇವನಿಗೆ ಗೊತ್ತಾಗಬೇಕು ಅಂತ ಅಂದಾಗ ರಾವಣನಿಗೆ ಹೇಳ್ತಾನೆ, ವಿರೋಧಿಗಳನ್ನು ಮಕ್ಕಳೇ ಮಲಗಿಸ್ಬಾರ್ದು, ಎದುರು ಬದುರಾಗಿ ನೇರ ನೇರವಾಗಿ ಹೋರಾಡಬೇಕು, ಅದು ಧೈರ್ಯತನ ಅಂದಾಗ ಆ ಶನಿದೇವ್ರನ್ನ ಮಕ್ಕಳೇ ಇದ್ದನ್ನು, ಅಂಗಾತ ಇದ್ದನ್ನು ಮೇಲುಗಡೆಗೆ ಮಲಗಿಸ್ತಗೊಂಡಾಗ ಅವನು ಭಸ್ಮ ಆಗ್ತಾನೆ, ಅಂತ್ಯ ಆಗ್ತಾನೆ ಅಂತ. ಅದಕ್ಕೆ ಈಗಲೂ ಕೂಡ ಇವತ್ತಿನ ಸನ್ನಿವೇಶಗಳು ನೋಡಿದ್ರೆ ಮಾಡಬಾರ್ದು ಮಾಡಿದವರೆಲ್ಲರೂ ಕೂಡ ದೇವರಿದ್ದಾನೆ ದೇವರಿದ್ದಾನೆ, ಎಲ್ಲಿದ್ದಾನೆ ದೇವರು?
ಎಲ್ಲ ಮಾಡ್ಕೊಂಬಂದರೆ ದೇವ್ರ ರಕ್ಷಣೆ ಮಾಡ್ತಾನೆ? ಖಂಡಿತ ಇಲ್ಲ. ಮನಸ್ಸು ಜಾಗೃತರಾಗಿ ತಪ್ಪು ಮಾಡ್ದಂಗಿರಿ ಅಂತ ಹೇಳ್ತಾ ಇಲ್ಲೊಂದು ದೊಡ್ಡ ದುರಂತ. ರಾತ್ರಿ ಮಗುವನ್ನು ಊತ್ ಬಂದಿರ್ತಾರೆ, ಬೆಳಗ್ಗೆ ಎದ್ದು ನೋಡಿದರೆ ಆ ಮಗುವಿನ ದೇಹ ಅಲ್ಲಿ ಜೋಕಾಲಿಯಲ್ಲಿ ನೇತಾಡ್ತಾರೆ. ಭಯಪಡ್ತಾರೆ ಆ ಊರಿನ ಜನ, ಆತಂಕಕ್ಕೊಳಗಾಗ್ತಾರೆ. ರಾತ್ರಿ ಊತಿದ್ದೀವಿ, ಮಣ್ಣು ಮಾಡಿ ಬಂದಿದ್ದೀವಿ ಸಂಜೆ, ಬೆಳಿಗ್ಗೆ ನೋಡಿದ್ರೆ ಇದಕ್ಕಿದ್ದಂಗೆ ಕಣ್ಬಿಟ್ಟು ಎದ್ದು ಕಣ್ಬಿಟ್ಟು ನೋಡಿದರೆ ಆ ಮಗುವಿನ ದೇಹ ಜೋಕಾಲಿಯಲ್ಲಿ ತೂಗಾಡ್ತಾ ಇದೆ ಅಂದರೆ ಎಂಥ ಮನಸ್ಸುಗಳು ಹೋಗ್ತಾ ಇದೆ, ಇನ್ನೆಂಥ ದುರಾಸೆ ಇದೆ. ಆದರೆ ನಾವೆಲ್ಲಿದ್ದೀವಿ? ಇದು ನಡೆದಂಥ ಘಟನೆ ಬೀದರ್ ಜಿಲ್ಲೆಯ ಮಂಕನಾಳ ಅಂತಕ್ಕಂಥ ಒಂದು ಬಸವ ಕಲ್ಯಾಣದ ಹತ್ರ ಇರ್ತಕ್ಕಂಥ ಒಂದು ಹಳ್ಳಿನಲ್ಲಿ. ಬಸವ ಕಲ್ಯಾಣ ಬೀದರ್ ಜಿಲ್ಲೆಯಲ್ಲಿ ಮೊದಲೇ ಹೇಳ್ತೀವಿ ಬಸವ ಕಲ್ಯಾಣ ಅಂತ. ಆ ಕಲ್ಯಾಣದ ಪಕ್ಕ ಇರುವಂಥ ಮಂಟಾಳ ಅಂತ ಗ್ರಾಮದಲ್ಲಿ 1.5 ವರ್ಷದ ಹಸುಗೂಸು ಹಸುಳಿ ಅನಾರೋಗ್ಯದಿಂದ ನಿನ್ನೆ ಮೃತಪಟ್ಟಿರುತ್ತೆ. ಇಡೀ ಕುಟುಂಬದವರು ಆ ಮಗುವನ್ನು ಕಳ್ಕೊಂಡು ರೋದಿಸ್ತಾ ಇರ್ತಾರೆ. ಚಿಂತಾಕ್ರಾಂತರಾಗಿ ಜೀವನವೇ ಈ ಜಗತ್ತೇ ಬಿದ್ದೋಗಿದೆ ಅಂತ ಹೇಳಿ ಆ ಮುದ್ದಾಡಿದ 1.5 ವರ್ಷ ಮುದ್ದಾಡಿದ ಆ ಮಗುವನ್ನು ಎತ್ಕೊಂಡು, ಮಗುವಿನ ಹೆಣವನ್ನು ಎತ್ಕೊಂಡು ಊರರೆಲ್ಲ ಹೋಗಿ ಮಶಣದಲ್ಲಿ ಸಂಜೆ ಊತ್ ಬರ್ತಾರೆ. ಇನ್ನೂ ಆ ಘಟನೆಯಿಂದ ಹೊರಗಡೆ ಬಂದಿರೋದೇ ಇಲ್ಲ ಮನೆಯವರು, ಕುಟುಂಬದವರು. ಮಾರನೇ ಬೆಳಿಗ್ಗೆ ಆ ಊರಿನ ಜನ ಎದ್ದು ಬಂದು ಆ ಕಡೆ ನೋಡಿದಾಗ ಆ ಮಗುವಿನ ಹೆಣ ಜೋಕಾಲಿಯಲ್ಲಿ ಪ್ರತ್ಯಕ್ಷವಾಗಿ. ಆಗ ಅನ್ಕೋತಾರೆ ಜನ, ಇದು ಮಂತ್ರವಾದಿಗಳ ಕೈವಾಡ ಇರಬೇಕು, ಇದನ್ನೇನಾರು ಆ ಮನೆಯವ್ರಿಗೆ ಹೇಳ್ಬಿಟ್ರೆ ಇನ್ನೆಷ್ಟು ದುಃಖದ ಮಡುವಿನಲ್ಲಿ ಈಗಾಗಲೇ ಇದ್ದಾರೆ, ಇನ್ನೂ ದುಃಖದ ಮಡುವು ಆಗುತ್ತಲ್ಲ. ಸ್ವಲ್ಪ ಯೋಚನೆ ಮಾಡ್ತಾರೆ ಆ ಜನ, ಆದರೂ ಹೇಳಲೇಬೇಕಲ್ಲ. ಆಗ ಹೇಳಿದಾಗ ಇನ್ನೂ ರೋದನದ ಕ್ರಾಂತಿ, ರೋದನದ ಕೋಡಿ ಇನ್ನೂ ಹರಿಯುತ್ತೆ, ಜಾಸ್ತಿ ಆಗುತ್ತೆ. ಆ ಮಗು ನೇತಾಡ್ತಕ್ಕಂಥ ಮಗುವನ್ನು, ಜೋಕಾಲಿಯಲ್ಲಿ ಇದ್ದಂಥ ಮಗುವಿನ ಹೆಣವನ್ನು ಮತ್ತೆ ಮತ್ತೆ ಇಟ್ಕೊಂಡು ರೋದಿಸ್ತಾರೆ. ಯಾವ ಮುಟ್ಟಾಳ ಹಿಂಗೆ ಮಾಡಿದ್ದು, ಯಾವ ಕಿಡಿಗೇಡಿಗಳು ಹೀಗೆ ಮಾಡಿದ್ದು, ಯಾಕಾದರೂ ಈ ಕಿಡಿಗೇಡಿಗಳು ಮಾಡಿದ್ದು, ಯಾರು ಮಂತ್ರವಾದಿಗಳು ಮುತ್ಯಗಳು ಮಾಡಿದ್ರ ಇಲ್ಲಿ.
ನಾವು ಇನ್ನೇನು ಕರ್ಮ ಮಾಡಿದ್ವಿ, ಇನ್ನೇನು ಪಾಪ ಮಾಡಿದ್ವಿ, ಈ ಮಗು ಇನ್ನೇನು ಮಾಡಿತ್ತು ಅಂತ ತುಂಬ ರೋಧಿಸ್ತಾರೆ. ಕೊನೆಗೆ ಅರ್ಥ ಮಾಡ್ಕೊಳ್ತಾರೆ, ಆ ಮಗುವನ್ನು ಊತಾಗ ಮಗುವಿನ ಕಾಲಲ್ಲಿ ಪ್ರೀತಿಯಿಂದ ತಂದುಕೊಟ್ಟಂತಹ, ತಂದಂಥ ಅವ್ರ ತಂದೆ ತಂದಂಥ ಬೆಳ್ಳಿಯ ಕಾಲ್ ಚೈನ್ಗಳು ಸತ್ತಾಗ ತಗೊಳ್ಬೇಕು ಅಂತಕ್ಕಂಥ ಮನಸ್ಸು ಅವ್ರಿಗೆ ಬರಲಿಲ್ಲ. ಆ ಮಗುವೇ ಹೋದ ಮೇಲೆ ಆ ಬೆಳ್ಳಿಯ ಕಾಲ್ ಚೈನ್ ಕಟ್ಕೊಂಡು ನಮಗೇನು ಅಂತ ಹೇಳಿ ಅವರ ಪೋಷಕರು ಆ ಬೆಳ್ಳಿಯ ಕಾಲ್ ಚೈನೊಂದಿಗೆ ಆ ಮಗುವನ್ನು ಹೂಳ್ತಾರೆ, ಮಗುವಿನ ಹೆಣವನ್ನು ಹೂಳ್ತಾರೆ. ಯಾವ ವಿಕೃತ ಮನಸ್ಸು, ಸೋಮಾರಿ ಸೋಗಲಾಡಿತನದ ಮನಸ್ಸು. ಯೋಚನೆ ಮಾಡಿ, ಕಾಯಕವೇ ಕೈಲಾಸ ಅಂತ ಹೇಳಿದಂಥ ಆ ನಾಡಿನಲ್ಲಿ ಇಂಥ ಮನಸ್ಸು. ರಾತ್ರಿ ಹೋಗಿ ಆ ಮಣ್ಣು ಮಗುವನ್ನು ತೆಗೆದು ಕಾಲಲ್ಲಿರುವ ಚೈನನ್ನು ತಗೊಂಡಿರ್ತಾರೆ. ಆಫ್ಟರ್ ಆಲ್ ಇನ್ನೆಷ್ಟು ಬೆಲೆ ಬಾಳ್ಬೋದು? ನನ್ನ ಯೋಚನೆ, ಆ ಮಣ್ಣ ಮಗುವಿನ ಮಣ್ಣ ಊತಿರ್ತಾರಲ್ಲ, ಮಗುವಿನ ದೇಹವನ್ನು ಊತಿರ್ತಾರಲ್ಲ, ಆ ಗುಂಡಿಯೆಲ್ಲ ಮಣ್ಣೆಲ್ಲ ತೆಗಿಲೇಬೇಕಲ್ವಾ? ತೆಗೆದು ಅಷ್ಟೊತ್ತಿಗೆ ಸಮಯ ಅಷ್ಟೇ ಶ್ರಮವನ್ನು ಪಟ್ಟಿದ್ರೆ ಕಾಲ್ ಚೈನ್ ಬರ್ತಿತ್ತಲ್ವ? ಇನ್ನೊಂದು ಸ್ವಲ್ಪ ಹೆಚ್ಚು ಶ್ರಮ ವಹಿಸಿದ್ರೆ ಕಾಲ್ ಚೈನ್ ಬರ್ತಿತ್ತಲ್ವ? ನಾವು ಯೋಚನೆನ ಕಳ್ಕೊಂಬಿಡ್ತೀವ ಆ ಸಮಯದಲ್ಲಿ, ಕಳ್ಕೊಂಬಿಡ್ತಾರೆ ಆ ಜನ. ಆ ಮಗುವನ್ನು ದೇಹವನ್ನು ಎತ್ತಿ ಆ ಕಾಲಲ್ಲಿರುವ ಕಾಲ್ ಚೈನ್ ಬಿಚ್ಕೊಂಡು ಆ ದೇಹವನ್ನು ಅಲ್ಲಿ ಹಾಕಿರ್ತಾರೆ. ಎಂಥ ಸ್ಥಿತಿಗೆ ಬರ್ತಾ ಇದ್ದೀವಿ ನಮ್ಮ ಮನಸ್ಸುಗಳು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.